ಈಗ ಈಗ ಏ ಧರ್ಮ, ಈಗ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬ್ ಬಂದಿದ್ದಾರೆ. ಈಗ ಒಂದು ಸಭೆಯನ್ನು ಉದ್ದೇಶಿಸಿ ಕೆಲವೇ ನಿಮಿಷಗಳಲ್ಲಿ ಅವ್ರು ಮಾತನಾಡ್ಬೇಕು. ತಾವೆಲ್ಲರೂ ಶಾಂತಿ ರೀತಿಯಿಂದ ಕೇಳುವ ಮನವಿ ಮಾಡ್ಕೊಳ್ತೀನಿ.
కృష్ణన్న జర ఇంటికి జరగమ్మా నువ్వు. రాదు, రాకొచ్చింది వీడియో, రాకొచ్చింది వీడియో, ఫోటోలు రాకొచ్చింది, జరుగుతూ వస్తుంది, లేకుంటే లేదు.
ಜಿಲ್ಲೆಯ ಹಿರಿಯ ನಾಯಕರಾದಂಥ ಮುತ್ಸದ್ದಿ ನಾಯಕರು, ಜಿಲ್ಲೆಯ ಅಧ್ಯಕ್ಷರಾದಂಥ
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಬಸರೆಡ್ಡಿ ಅವರೇ, ಗುರುಮಿಟ್ಕಲ್ ಬ್ಲಾಕ್ ಅಧ್ಯಕ್ಷರು, ದಲಿತ ಮುಖಂಡರಾದಂಥ ಕೃಷ್ಣ ಚಂಬೆಡ್ಲ ಅವರೇ, ಸೈದಾಪುರ ಬ್ಲಾಕ್ ಅಧ್ಯಕ್ಷರಂತ ಶೆಟ್ಟಳ್ಳಿ ಅವರೇ, ಬಂದಂತ ತಾಯಂದ್ರೆ, ಅಕ್ಕ ತಂಗಿಯಂದ್ರೆ, ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ನನ್ನ ಅಭಿಮಾನ ಭಕ್ತರು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ದೊಡ್ಡ ಸಂಖ್ಯೆಯಲ್ಲಿ ನನ್ನ ಅಭಿಮಾನಕ್ಕೆ ಸೇರಿದ್ರಿ. ತಮಗೆಲ್ಲರಿಗೂ ಸಹಿತ ತಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ. ನಾನು ಜನರ ಸೇವೆ ಸಲ ಹುಟ್ಟು ಬಂದೀನಿ, ಜನರ ಸೇವೆ ಸಲುವಾಗಿ ನಾನು ಸಾಯ್ತೀನಿ. ಇವತ್ತಿನ ದಿವಸ ಇದು ಗುರುಮಿಟ್ಕಲ್ ಮತಕ್ಷೇತ್ರ, ಮಲ್ಲಿಕಾರ್ಜುನ ಖರ್ಗೆ ಅವರು ಆಳಿದ ಕ್ಷೇತ್ರ. ಅವ್ರು ಹೋದ ನಂತರ ನಾನು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಇದು ಡೆವಲಪ್ಮೆಂಟ್ ಮಾಡಿದ್ರು. ಮತ್ತು ಮಲ್ಲಿಕಾರ್ಜುನ ಖರ್ಗೆ 371 J ತಂದು ಇಡೀ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಹೈದರಾಬಾದ್ ಕರ್ನಾಟಕ ಇವತ್ತು ಡೆವಲಪ್ಮೆಂಟ್ ನಾವು ಮಾಡಿದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ನಾವು ಮಾಡಿದಂತ ಕೆಲಸನ ಆ MLA ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಾನು ಮೋಸ್ಟ್ ಸೀನಿಯರ್, 25 ವರ್ಷ MLA, 10 ವರ್ಷ ಮಿನಿಸ್ಟ್ರಿ, 10 ವರ್ಷ ಕ್ಯಾಬಿನೆಟ್. ನಾನು ಇವತ್ತ ಅಹಂಕಾರ ಭಾವನೆ ನಾನು ಬರ್ಲಿಲ್ಲ. ಎಲ್ಲರೂ ದಯ, ವಿನಯ, ಸೌಜನ್ಯತೆ, ಸೌಮ್ಯ ನಡ್ಕೊಂಡರು. ನನಗೇನ ಜನರೇ, ನನಗ ಮತದಾರ ಬಂಧುಗಳೇ, ಗುರುಮಿಟ್ಕಲ್ ಮತಕ್ಷೇತ್ರ ಬಂಧುಗಳೇ, ನನಗ ತಾಯಿ ತಂದೆಯರು, ಅವರೇ ನನ್ನ ಅಣ್ಣ ತಮ್ಮರು, ಅವರೇ ನನ್ನ ಅಕ್ಕ ತಂಗಿಯರು. ನಾನು ಅವ್ರ ಸಾವಿರ ಸೇವೆ ಮಾಡಕ್ ಹುಟ್ಟು ಬಂದಿದ್ದೀನಿ, ಅವ್ರ ಸೇವೆ ಮಾಡಿದ್ರೆ ಸಾಯ್ತು. ಒಂದ್ ವೇಳೆ ಏನೋ ಯಾಕೋ ತಮ್ಮ ಸ್ವಲ್ಪ ಒಡ್ನಾನ ಸೋತೆ, ಒಂದ್ ವೇಳೆ ಗೆದ್ದಿಲ್ಲಪ್ಪ ಅಂದ್ರ ಗುರುಮಿಟ್ಕಲ್ ಮತಕ್ಷೇತ್ರ ಅಮೆರಿಕ ಸಿಂಗಾಪುರ ಮಾಡ್ತೀನಿ.
ಏನೋ ಸ್ವಲ್ಪ ಓಟ್ನ ಸೋತಿದ್ದೀನಿ, ಆದ್ರೆ ನಾನು ಯಾವತ್ತೂ ಆಗಿ ನಿಮ್ಮ ಪರವಾಗಿದ್ದೀನಿ. ನಿಮ್ಮ ಪರವಾಗಿ. ನೀವು ನಮ್ಮ ತಾಯಿ ತಂದಿದ್ದೀರಿ, ಅಕ್ಕಂಗಿದ್ದೀರಿ, ಸೋದರಿದ್ದೀರಿ. ಯಾವಾಗ ನಿಮ್ಮ ಸುಖ ದುಃಖದಲ್ಲಿ ಭಾಗಿಯಾಗ್ತೀನಿ, ನಿಮ್ಮ ಕಷ್ಟದಲ್ಲಿ ಭಾಗಿ ಮಾಡ್ತೀನಿ, ಮಂಗಲ ಕಾರ್ಯದಲ್ಲಿ ಭಾಗಿ, ಯಾವುದೇ ಕೆಲಸ ಕಾರ್ಯ ಇದ್ರೂ ಸಹಿತ ನಾ ಗುಲ್ಬರ್ಗ ಸಿಗ್ತೀನಿ. ನಮ್ಮ ದೇವತ್ತ ಸಾಗರ್ತಿದ್ದಾರ. ಅದಕ್ಕ ತಾವಿಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರಿ, ತಾವು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ರಿ. ನಾ ನಿಮ್ಮನ್ನು ಎಂದೂ ಮರೆಯುವುದಿಲ್ಲ. ನೀವು ಇದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ ಮತದಾರ ಬಂಧುಗಳ ಪಾದಗಳಿಗೆ ತಮಗೆಲ್ಲ ನಮಸ್ಕಾರ. ನಾನ್ ನಿಮ್ಮವನೇ ಇದ್ದೀನಿ, ನಿಮ್ಮ ಬ್ರದರ್ ಇದ್ದೀನಿ, ನಿಮ್ಮ ಸೋದರ ಇದ್ದೀನಿ. ನಿಮ್ಮ ಯಾವುದೇ ಕೆಲಸ ಕಾರ್ಯ ಇದ್ರು ಸಹಿತ ನಾ ಹಗಲ ರಾತ್ರಿ ಕೂಡ ಮಾಡ್ತೀನಿ. ನಿಮ್ಮ ಸೇವೆಗಾಗಿ ಹುಟ್ಟಿ ಬಂದೀನಿ, ನಿಮ್ಮ ಸೇವೆಗಾಗಿ ಸಾಯ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರಿ, ತಮಗೆಲ್ಲರಿಗೂ ಸಹಿತ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.